ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಸ್ಪೀಕ್ ವಿತ್ Sushan ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಬಹಳ ಒಂದು ಪ್ರಮುಖ ದಿನ ಆಕ್ಚುಲಿ ಹೇಳ್ಬೇಕಂದ್ರೆ, ಯಾಕಂದ್ರೆ ಯಾವ ರೀತಿ ಮಕ್ಕಳಿಗೆ ಮಕ್ಕಳ ದಿನಾಚರಣೆ ಅಂತ ನವೆಂಬರ್ 14ಕ್ಕೆ ನಾವು ಮಾಡ್ತೀವಿ, ಅದೇ ರೀತಿ ಶಿಕ್ಷಕರಿಗೆ ಅಂದ್ರೆ ಗುರುಗಳಿಗೆ ಶಿಕ್ಷಕರ ದಿನಾಚರಣೆ ಅಂತ ನಾವು ಪ್ರತಿ ವರ್ಷ ಸೆಪ್ಟೆಂಬರ್ 5ನೇ ತಾರೀಕು ಆಚರಿಸ್ತೀವಿ. ಇವತ್ತು ಸೆಪ್ಟೆಂಬರ್ 5, 2025. ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು ದೇಶದ ಎರಡನೇ ಪ್ರೆಸಿಡೆಂಟ್ ಆದಂಥವರು. ಅವರ ಒಂದು ಜನ್ಮದಿನವನ್ನ 1962ರಿಂದ ನಾವು ಅವರ ಬರ್ತ್ ಆನಿವರ್ಸರಿಯನ್ನ ಶಿಕ್ಷಕರ ದಿನಾಚರಣೆ ಅಂತ ಆಚರಿಸ್ತಾ ಬಂದಿದ್ದೇವೆ. ಇವತ್ತು ಶಿಕ್ಷಕರ ದಿನಾಚರಣೆ ಅಂದು ನಾನು ನನ್ನ ಮೊಟ್ಟ ಮೊದಲ ಶಿಕ್ಷಕರು ಅಥವಾ ಒಂದು ಮಗುವಿಗೆ ಮೊಟ್ಟ ಮೊದಲ ಶಿಕ್ಷಕರು ಅವರ ತಂದೆ ಮತ್ತು ತಾಯಿ, ಅವರಿಗೆ ಶಿಕ್ಷಕರ ದಿನಾಚರಣೆಯ ಒಂದು ಶುಭವನ್ನು ಕೋರುತ್ತಾ, ಅದಾದ ಮೇಲೆ ನನ್ನ ಜೀವನದಲ್ಲಿ ಬಂದಂಥ ಪ್ರತಿಯೊಬ್ಬ ಶಿಕ್ಷಕನಿಗೂ ನಾನು ಯಾವಾಗಲೂ ಚಿರಋಣಿಯಾಗಿರ್ತೇನೆ. ಯಾಕಂತಂದ್ರೆ ಇವತ್ತು ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಅಂತ ನಾವು ಹೇಳ್ತೀವಿ. ಹಿಂದೆ ನಾವು ಮಕ್ಕಳಾಗಿದ್ವಿ, ಈಗ ದೇಶದ ಪ್ರಜೆಗಳಾಗಿದ್ದೀವಿ, ದೇಶದ ಒಂದು ರೆಸ್ಪಾನ್ಸಿಬಲ್ ಸಿಟಿಸನ್ಸ್ ಆಗಿದ್ದೇವೆ, ವೋಟನ್ನು ಹಾಕುವಂಥ ಅಧಿಕಾರ ಉಳ್ಳಂಥ ವ್ಯಕ್ತಿಗಳಾಗಿದ್ದೇವೆ. ಸೊ ಇವತ್ತಿನ ಪ್ರಜೆಗಳನ್ನಾಗಿ ಮಾಡುವಂಥದ್ದರಲ್ಲಿ ಶಿಕ್ಷಕರ ಪಾತ್ರ ಅತ್ಯಂತ ಮೌಲ್ಯವಾದಂಥದ್ದು. ಇಂದಿನಿಂದ ಮಾತ್ರ ಅಲ್ಲ, ನಾವು ಚಿಕ್ಕ ಮಕ್ಕಳಾಗಿ LKG, UKG, 1ನೇ ತರಗತಿ, 2ನೇ ತರಗತಿಯಿಂದ ನಾವು ಏನೇನು ಓದ್ಕೊ ಬಂದಿರ್ತೀವಿ, ಈ ಸಂಪೂರ್ಣ ಜರ್ನಿಯಲ್ಲಿ ಶಿಕ್ಷಕರ ಪಾತ್ರ ಅತಿ ಮೌಲ್ಯವಾಗಿರುವಂಥದ್ದು. ಸ್ನೇಹಿತರೆ, ನಾನಂತೂ ನನ್ನ ಒಂದು ಶೈಕ್ಷಣಿಕ ಜೀವನವನ್ನ ಅರ್ಧ ಮನೆಯಲ್ಲಿ, ಅರ್ಧ ಏನಂತಾರೆ ವಸತಿ ಶಾಲೆಯಲ್ಲಿ ಕಳೆದಂಥ ವ್ಯಕ್ತಿ. ಅದು ಸಹ ಒಂದು ರೀತಿ ಮೊದಲು ಮನೆಯಿಂದ ಶುರುವಾದಂಥ 1ರಿಂದ 5ನೇ ತರಗತಿಯ ಒಂದು ಜೀವನ, ಅದಾದ ಮೇಲೆ 6ರಿಂದ 10ಕ್ಕೆ ವಸತಿ ಶಾಲೆಗೆ ಹೋಯ್ತು. ಮತ್ತೆ PU ಮತ್ತೆ ಸೆಕೆಂಡ್ PU ಅನ್ನುವಂಥದ್ದು ಮತ್ತೆ ಮನೆಗೆ ಬಂತು. ಮತ್ತೆ ವಸತಿ ಶಾಲೆಯಲ್ಲಿ ನನ್ನ ಸಂಪೂರ್ಣ ಇಂಜಿನಿಯರಿಂಗ್ ಪ್ರವೃತ್ತಿಯನ್ನ ಮುಗಿಸಿ ಅದಾದ ಮೇಲೆ ಮುಂದಿನ ಜೀವನವನ್ನ ಸಾಗಿಸ್ತಾ ಇದ್ದೇನೆ. ಸೊ ಈವರೆಗೂ ನನಗೆ ಕಾಂಟ್ರಿಬ್ಯೂಟ್ ಮಾಡಿದಂಥ ಪ್ರತಿಯೊಬ್ಬ ಶಿಕ್ಷಕನಿಗೂ ನಾನು ಯಾವಾಗಲೂ ಚಿರಋಣಿಯಾಗಿರ್ತೇನೆ. ಯಾಕಂತಂದ್ರೆ ಅವರ ಪಾತ್ರ ನನ್ನ ಜೀವನದಲ್ಲಿ ಬಹು ಮುಖ್ಯ, ಬಹು ಮೌಲ್ಯ. ಆ್ಯಂಡ್ ಈವನ್ ಆಫ್ಟರ್ ನನ್ನ ಒಂದು ಇಂಜಿನಿಯರಿಂಗ್ ಆದ ಮೇಲೆ ನಾನೇನು ಜೀವನದಲ್ಲಿ ಮಾಡ್ಬೇಕಂತಿದ್ದೀನಿ, ಸಾಧಿಸ್ಬೇಕಂತಿದ್ದೀನಿ, ನನ್ನ ಚಲನಚಿತ್ರದ ಒಂದು ಡ್ರೀಮ್ಸ್ ಏನಿದೆ, ನಾನೊಬ್ಬ ನಟನಾಗ್ಬೇಕನ್ನುವಂಥ ಏನು ಆಸೆ ಇದೆ, ಆಕಾಂಕ್ಷೆ ಇದೆ, ಅದಕ್ಕೂ ಸಹ ಒಂದಿಷ್ಟು ಜನ ಪೂರಕವಾಗಿ ನನ್ನ ನನ್ನ ಟೀಚರ್ಸ್ ಅಂತಲೂ ಹೇಳ್ಬೋದು, ನನ್ನ ಅಡ್ಮಿರೇಷನ್ ಅಂತ ಹೇಳ್ಬೋದು. ಎಲ್ಲರ ಹೆಸರು ತೆಕ್ಕೊಳ್ತಾ ಕೂರ್ಲಿಕ್ಕೆ ಆಗೋದಿಲ್ಲ. ಬಟ್ ನನ್ನ ಚೈಲ್ಡ್ಹುಡ್ದಿಂದ ಒಂದಿಷ್ಟು ಜನನ ನಾನು ನೆನ್ಸ್ಕೊಳ್ಳೇಬೇಕು. ಅದನ್ನು ನೆನ್ಸ್ಕೊಳ್ಳೋ ಒಂದು ಪಾತ್ರ ಮಾಡೇ ಮಾಡ್ತೀನಿ ನಾನು. ಆ್ಯಕ್ಚುಲಿ ನಾನು ತುಂಬ ಚಿಕ್ಕವನಿರ್ಬೇಕಾದ್ರೆ ನಂಗೊಂದು ಇಬ್ರು ಟೀಚರ್ಸ್ ಈಗಲೂ ನೆನಪಿದೆ. ಭಾಗ್ಯ ಮಿಸ್ ಅಂತ ಒಬ್ರು ಯಾರೋ ಇದ್ರು, ಆಮೇಲೆ ಬಿನು ಮೇಡಮ್ ಅಂತ ಇದ್ರು, ಅದಾದ್ಮೇಲೆ ಇನ್ನೊಬ್ರು ಪ್ರಫುಲ್ಲಾ ಮೇಡಮ್ ಅಂತ ಒಬ್ರು ಇದ್ರು. ಸೊ ಅದಾದ್ಮೇಲೆ ಇನ್ನೊಬ್ರು ಟೀಚರ್ ಬಂದಿದ್ದು ನನಗೆ ಅಖಿಲಾ ಮೇಡಮ್ ಅಂತ ಒಬ್ರು ಇದ್ರು. ಅವ್ರು ಲಿಟ್ರಲಿ ನನ್ನನ್ನ ವಸತಿ ಶಾಲೆಗೆ ಕಳಿಸ್ತೀನಿ ಅಂತ ನಮ್ಮ ತಂದೆ ತಾಯಿ ಹೇಳಿದಾಗ ನನ್ನನ್ನು ಅಡಾಪ್ಟ್ ಮಾಡ್ಕೊತೀನಿ ಅನ್ನೋ ಅಷ್ಟು ಪ್ರೀತಿ ವ್ಯಾಮೋಹ ನನ್ನ ಮೇಲಿತ್ತು. ಸೊ ಅಂತ ಟೀಚರ್ಸ್ಗಳನ್ನೆಲ್ಲ ನಾನು ಇವಾಗಲೂ ಸಹ ನೆನ್ಸ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಅದಾದ್ಮೇಲೆ ನಾನು ಡೈರೆಕ್ಟಾಗಿ ಹಾಸ್ಟೆಲ್ಗೆ ಹೋದೆ. ಹಾಸ್ಟೆಲ್ಗೆ ಹೋದಾಗ ಶ್ರೀಕಾಂತ್ ಸರ್ ಅಂತ ಒಬ್ರು ಇದ್ರು, ಆಮೇಲೆ ರಾಮದೇವಡಿಗ ಅಂತ ಇದ್ರು, ಲತಾ ಮೇಡಮ್ ಅಂತ ಇದ್ರು, ಶಕೀಲಾ ಮೇಡಮ್ ಅಂತ ಇದ್ರು, ಮತ್ತು ಇನ್ನೂ ಒಂದಿಷ್ಟು ಜನ ಇದ್ರು. ಈಗ ಆಕ್ಚುಲಿ ಅದು ಅಷ್ಟು ಸಡನ್ ಆಗಿ ನೆನ್ಪು ಬರ್ತಿಲ್ಲ. ಅದಾದ್ಮೇಲೆ ಅಲ್ಲಿಂದ ಮತ್ತೆ ನನ್ನ PUಗೆ ನಾನು ಬಂದಾಗ, ನಾನಿಲ್ಲೇ ಬೆಂಗಳೂರಿನ RNS ಶಾಲೆಯಲ್ಲಿ ಓದಿದಾಗ ಅಲ್ಲೊಂದಿಷ್ಟು ಟೀಚರ್ಸ್ ಇದ್ರು. ಎಸ್ಪೆಷಲಿ BG sir ಅಂತ, ಭಕ್ತ ಗಿರೀಶ್ ಸರ್ ಅಂತ ಇದ್ರು, ಮಧುರಾಜ್ ಸರ್ ಅಂತ ಇದ್ರು, ಮತ್ತೆ ಚಿಕ್ಲಿಂಗೇಗೌಡ್ರು ಅಂತ ಇದ್ರು, ಮತ್ತೆ ಇನ್ನೊಂದಿಷ್ಟು ಜನ ಪೂರ್ಣಿಮಾ ಮೇಡಮ್ ಅಂತ ಇದ್ರು, ಜಯಸಿಂಹ ಸರ್ ಅಂತ ಇದ್ರು. ಇವರೆಲ್ಲ ಟೀಚರ್ಸ್ ತುಂಬಾ ನನಗೆ ಲೈಫಲ್ಲಿ ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ. ಆ್ಯಂಡ್ ತುಂಬಾ there were both side of teachers ಅಂತಾರಲ್ಲ, teachers I love and hate both of them. But I think ಅದೆಲ್ಲ ಇದ್ರೇನೆ ಒಂದು ಮಗುವಿನ ಜೀವನ ಅನ್ನುವಂಥದ್ದು ಅಥವಾ ಒಬ್ಬ ಸ್ಟೂಡೆಂಟಿನ ಲೈಫ್ ಅನ್ನುವಂಥದ್ದು ಮೌಲ್ಡ್ ಆಗೋದು ಅಂತ ನಾನು ಬಿಲೀವ್ ಮಾಡಿದ್ದೀನಿ. ಸೊ ಈ ಪ್ರತಿಯೊಬ್ಬ ಟೀಚರ್ಸ್ಗೂ ಶಿಕ್ಷಕರ ದಿನಾಚರಣೆಯ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಎಲ್ಲೇ ಇರಿ, ಹೇಗೆ ಇರಿ, ಚೆನ್ನಾಗಿರಿ. ನಿಮ್ಮೆಲ್ಲರ ಆಶೀರ್ವಾದ ಈ ಒಬ್ಬ ಪ್ರಜ್ಞಾವಂತ ಸ್ಟೂಡೆಂಟ್ ಮೇಲೆ ಸದಾ ಇರಲಿ ಅನ್ನೋದು ನನ್ನ ಆಶಯ. ಅದಾದ್ಮೇಲೆ I obviously went to engineering, and ಇಂಜಿನಿಯರಿಂಗಲ್ಲಿ ನನಗಿದ್ದಂಥ teachers ಬಹು ಜಾಸ್ತಿ ಆ್ಯಕ್ಚುಲಿ. ಸೊ ನಾನು ನನ್ನ ಫೇವ್ರೆಟ್ ಪೀಪಲಿಂದ ಶುರು ಮಾಡ್ತೀನಿ. ಆ್ಯಕ್ಚುಲಿ ಸುಬ್ರಹ್ಮಣ್ಯ ಭಟ್ ಅಂತ ಒಬ್ಬರಿದ್ರು, ಅವರು ನನಗೆ ಸಿಕ್ಕಾಪಟ್ಟೆ ಇಷ್ಟ. ಸೊ ಅವರ ಸಬ್ಜೆಕ್ಟು ನಂಗೆ ತುಂಬ ಇಷ್ಟ. ಸೊ ಅದಾದಮೇಲೆ ನಮ್ಮ controller of examination Srinivas Rao ಅಂತ ಇದ್ರು, ಅವ್ರು ನನ್ನ ಫ್ರೆಂಡ್ ಥರ ಟ್ರೀಟ್ ಮಾಡ್ತಿದ್ರು. ನಮ್ಮ ಪ್ರಿನ್ಸಿಪಾಲ್ ನಿರಂಜನ್ ಎನ್ ಚಿಪ್ಲುಂಕರ್, ಮತ್ತೆ ಇನ್ನೂ ಹಲವಷ್ಟು ಜನ ಆ್ಯಕ್ಚುಲಿ. ಸುರೇಶ್ ಶೆಟ್ಟಿ ಅಂತ ಇದ್ರು, ಕೃಷ್ಣ ಪ್ರಸಾದ್ ಅಂತ ಇದ್ರು, ಮಂಜುನಾಥ್ ಮಯ್ಯ ಅಂತ ಇದ್ರು, ಭಾಸ್ಕರ್ ರಾವ್ ಅಂತ ಇದ್ರು, ದಿಲೀಪ್ ಅಂತ ಇದ್ರು, ಮತ್ತೆ ರಾಮಕೃಷ್ಣ ಅಂತ ಒಬ್ರಿದ್ರು. ಸೊ ಈ ರೀತಿ ಒಂದಿಷ್ಟು ಜನ ಟೀಚರ್ಸು. ಇನ್ನೊಬ್ರು, ಇನ್ನೂ ಒಂದು ಮೂರು ನಾಲ್ಕು ಜನ ನನಗೆ ಸಡನ್ನಾಗಿ ಹೆಸರು ನೆನ್ಪು ಬರ್ತಿಲ್ಲ. They were also some of the nice teachers actually. Rashmi madam ಅಂತ ಒಬ್ರಿದ್ರು, ಸೊ ರಶ್ಮಿ ಶೆಟ್ಟಿ ಅಂತ. ಸೊ ಇಷ್ಟು ಜನ teachers have actually contributed to me. And ಮರಿಲೇಬಾರ್ದು, placement ಡಿಪಾರ್ಟ್ಮೆಂಟಲ್ಲಿ ಒಬ್ರು ಶಾಲಿನಿ ಮೇಡಮ್ ಅಂತ ಇದ್ರು, ಮತ್ತೆ ಭರತ್ ಸರ್ ಅಂತ ಇದ್ರು. So these all people have definitely contributed a lot in my life. And Durga Prasad sir ಅಂತ ಇದ್ರು. They were from other department, but still so much of connection I feel with all of these people, ಅಲ್ವಾ? ಮತ್ತೊಂದಿಷ್ಟು ಜನ ಮ್ಯಾಥ್ಸ್ ಟೀಚರ್ಸ್ ಇದ್ರು, ಹೆಸರು ಮರ್ತು ಬಿಟ್ಟಿದ್ದೀನಿ, ಬಟ್ ಸ್ಟಿಲ್ ಅವ್ರ ಫೇಸ್ ಎಲ್ಲ ಈಗಲೂ ನೆನಪಿದೆ. So these people have contributed a lot to what I am today. And finally, after engineering, it's obviously your job, your work. In your work you learn things, right? So ಆವಾಗ ನಾನು ಕಂಪ್ನೀಸಲ್ಲಿ ಕೆಲಸ ಮಾಡ್ತಾ ಆನಂದ್ ರಾವ್ ಅಂತ ಒಬ್ರು ಸರ್ ಇದ್ರು. ಅವರಿಂದ ತುಂಬ ಕಲ್ತಿದ್ದೀನಿ, ತುಂಬ ಅಡಾಪ್ಟ್ ಮಾಡ್ಕೊಂಡಿದ್ದೀನಿ ಲೈಫಲ್ಲಿ. ಸೊ ಹೀಗೆ ಒಂದಷ್ಟು ಜನ ಕಂಪ್ನಿಯಲ್ಲೂ there were CEOs of companies I knew, right? And then coming to my passion and professional career, I have many people, but few of them I would admire is obviously ನನ್ನ ಸೂಪರ್ ಸೀನಿಯರ್ ರಕ್ಷಿತ್ ಶೆಟ್ಟಿ, ರಿಷಬ್ ಅಣ್ಣ, ಪ್ರಮೋದ್ ಶೆಟ್ಟಿ, ಸುಪ್ರೀತಾ ಅಕ್ಕ, Pragathi Shetty, and lot lot more people actually. ಹೇಳ್ಬೇಕಂದ್ರೆ ರಕ್ಷಿತಾ ಮ್ಯಾಮ್, ಪ್ರೇಮ್ ಸರ್, ಮತ್ತು ಐಶ್ವರ್ಯ ಸಿಂಧೋಗಿ, lot of these people through whom I have, Harish Arasu. So these people are a kind of people with whom I have learned things a lot. I have changed myself, right? And Simple Suni Anna, Pratham, many, many, many of them actually speaking, right? Many of the news channel people. They are teachers in the sense ಇವರಿಂದ ನಾನು ಕೆಲವು ಕಲ್ತಿದ್ದೀನಿ, ಅಪೋಸ್ ಮಾಡಿದ್ದೀನಿ, but there has always been a sort of learning experience from all these people. And especially one of the politician I admire is Tejasvi Surya, with whom I have learned a lot of things of politics and lot more. Anil Shetty and Pratap Simha ಅವರು ಸಹ. ಮತ್ತು ನಮ್ಮ ಇನ್ನೊಂದಿಷ್ಟು ಜನ ನನಗೆ ಸಡನ್ ಆಗಿ ನೆನ್ಪು ಬರ್ತಿಲ್ಲ, but yet these people have actually I admire a lot. And ನಮ್ಮ Congress speaker UT Khader, so he has also been a huge inspiration, right? So these people have contributed a lot to me in my life, my learning, and they are a kind of teachers. And a lot of people who are my relatives and family members has also been a kind of teachers to me. So ಪ್ರತಿಯೊಬ್ಬರಿಗೂ ಸಹ ಈ ಒಂದು ಶಿಕ್ಷಕರ ದಿನಾಚರಣೆಯಂದು ನಾನು ವಿಶ್ ಮಾಡ್ತಾ ಈ ಒಂದು ವಿಡಿಯೋನ ರಿಲೀಸ್ ಮಾಡ್ತಿದ್ದೀನಿ. ಎಲ್ರಿಗೂ ಶಿಕ್ಷಕರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಆ್ಯಂಡ್ I think ಶೈಕ್ಷಣಿಕ ಜೀವನ ಮತ್ತು ಶಿಕ್ಷಣ ಅನ್ನುವಂಥದ್ದು ಪ್ರತಿಯೊಬ್ಬ ವ್ಯಕ್ತಿಗೂ ಬಹಳ ಮುಖ್ಯ. ಯಾಕಂದ್ರೆ ಅದು ಅವನ ಜೀವನವನ್ನ ಪಾವನ ಮಾಡುತ್ತೆ, ಅವನು ಅದನ್ನ ರೈಟ್ ವೇಯಲ್ಲಿ ಉಪಯೋಗಿಸ್ಕೊಂಡು ಜೀವನದಲ್ಲಿ ಮುಂದೆ ಬಂದ್ರೆ. ಸೊ ನೀವೆಲ್ಲರೂ ಶೈಕ್ಷಣಿಕವಾಗಿ ಸ್ಟ್ರಾಂಗ್ ಆಗಿದ್ರೆ ನೀವು ಜೀವನದಲ್ಲಿ ಎಲ್ಲಾದರೂ ಬದುಕ್ಬೋದು. ನಿಮಗೆ ಲ್ಯಾಂಗ್ವೇಜ್ ಸ್ಟ್ರೆಂತ್ ತುಂಬ ಚೆನ್ನಾಗಿರುತ್ತೆ. ಸೊ ನಿಮ್ಮ ಶೈಕ್ಷಣಿಕ ಜೀವನವನ್ನು ಭಾಳ ಸ್ಟ್ರಾಂಗ್ ಆಗಿ ಇಟ್ಕೊಳ್ಳಿಕ್ಕೆ ಟ್ರೈ ಮಾಡಿ ಆ್ಯಂಡ್ ನಿಮ್ಮ ಫೌಂಡೇಶನನ್ನು ಭಾಳ ಗಟ್ಟಿಯಾಗಿ ಕಟ್ಟಲಿಕ್ಕೆ ಟ್ರೈ ಮಾಡಿ. ಜೊತೆಗೆ ಯಾರ್ಯಾರು ಟೀಚರ್ಸ್ ಅದಾರೆ ಅವರು ಸಹ ಅವ್ರಿಗೆಲ್ರಿಗೂ ಒಂದು ರಿಕ್ವೆಸ್ಟ್ ನಾನು ಈ ವಿಡಿಯೋದಿಂದ ಮಾಡ್ಕೊಳ್ಳೋದೇನಂದ್ರೆ, ಎಲ್ಲರೂ ನಾನು ಆ್ಯಕ್ಚುಲಿ ನಮ್ಮ ಪೇರೆಂಟ್ಸ್ ತುಂಬ ಹೇಳ್ತಿದ್ರು, ಒಂದೇ ಲಾಯರ್ ಆಗು ಇಲ್ಲ ಟೀಚರ್ ಆಗು ಅಂದರೆ. ಲಾಯರ್ ಆದರೆ ತುಂಬ ಸುಳ್ಳು ಹೇಳ್ತಾ ಇರ್ಬೇಕಂತೆ, ಸೊ ಅದು ನಂಗೆ ಆಗೋದಿಲ್ಲ. ಸೊ ಟೀಚರ್ ಆದರೆ ಹೇಳಿದ್ದೇ ಹೇಳ್ತಾ ಇರ್ಬೇಕಂತೆ, ಅದು ನಂಗೆ ಆಗೋದಿಲ್ಲ. ಸೊ ಅದರಿಂದ ನಾನು ಆಗ್ಲಿಲ್ಲ. ಬಟ್ ನಾನು ಎಲ್ಲ ಟೀಚರ್ಸ್ಗೆ ಸಜೆಸ್ಟ್ ಮಾಡೋ ಒಂದು ವಿಚಾರ ಏನಂತಂದ್ರೆ, ನಿಮಗೆ ಸಿಲೆಬಸ್ ಒಂದೇ ಇರ್ಬೋದು, ನೀವು ಪಾಠ ಮಾಡೋ ವಿಚಾರ ಒಂದೇ ಇರ್ಬೋದು, ಬಟ್ ದಯವಿಟ್ಟು ನೀವು ಯಾವಾಗ ಹೋಗ್ಬಿಟ್ಟು ಪ್ರತಿಯೊಂದು ಕ್ಲಾಸಲ್ಲಿ ಪಾಠ ಮಾಡ್ತೀರಾ, ಈ ಕ್ಲಾಸಲ್ಲಿ ಒಂದು ಪಾಠ ಮಾಡ್ತೀರಾ, ಮತ್ತಲ್ಲಿ ಹೋಗ್ಬಿಟ್ಟು ಇನ್ನೊಂದು ಪಾಠ ಮಾಡ್ತೀರಾ, ನೀವು ಅದೇ ಎಕ್ಸಾಂಪಲ್ಸ್ ಕೊಡ್ಬೇಕಂತಿಲ್ಲ, ಎಕ್ಸಾಂಪಲ್ಸ್ಗಳನ್ನ ಬೇರೆದ್ ಕೊಡಿ. ಯಾವಾಗ ಮಕ್ಕಳು ಮಕ್ಕಳು ಸೆಕ್ಷನ್ ಸೆಕ್ಷನ್ಸ್ ಇಂಟ್ರಾಕ್ಷನ್ ಮಾಡೋಗ್ಬೇಕಾದ್ರೆ ನಮ್ಮ ಟೀಚರು ಈ ಎಕ್ಸಾಂಪಲ್ ಕೊಟ್ಟರು, ಇವ್ರು ಇದು ಕೊಟ್ರು ಅಂತಾರೆ. ಸೊ ಆವಾಗ ಎಕ್ಸಾಂಪಲ್ಸ್ ಇಂಟರ್ಚೇಂಜ್ ಆಗುತ್ತೆ, ವಿಚಾರ ಸೇಮ್ ಇರಬಹುದು, ಆ ವಿಚಾರದ ವಿಚಾರವಂತಿಕೆಯನ್ನ ಬೇರೆ ರೀತಿ ನೀವು ಮಕ್ಕಳಿಗೆ ಎಕ್ಸ್ಪ್ಲೈನ್ ಮಾಡುವಂತ ಒಂದು ಪ್ರಯತ್ನವನ್ನ ಪಡಿ. ಈಗ ಯಾವ ರೀತಿ ಒಂದು ಸರ್ಪ್ರೈಸ್ಡ್ ಅನ್ನೋ ವರ್ಡ್ಗೆ ನಾವು ಸ್ಟಾರ್ಟಲ್ಡ್ ಅಂತ ಒಂದು ಆಲ್ಟರ್ನೇಟ್ ವರ್ಡ್ ಇದೆ, ಅದೇ ರೀತಿ ಒಂದು ವಿಭಿನ್ನವಾಗಿ ವಿಚಾರಗಳನ್ನ ತಲುಪಿಸ್ಲಿಕ್ಕೆ ಶುರು ಮಾಡಿ. ನಿಮ್ಮ ಒಂದು ಟೀಚಿಂಗ್ ಅನ್ನ ಎಕ್ಸೈಟಿಂಗ್ ಆಗಿ ಮಾಡ್ಕೊಳ್ಳಿ. ಆವಾಗ ನೀವು ಟೀಚಿಂಗ್ ಪ್ರೊಫೆಷನ್ಗೂ ನ್ಯಾಯ ಒದಗಿಸ್ದಂಗೆ ಆಗುತ್ತೆ, ಜೊತೆಗೆ ಮಕ್ಕಳು ನಿಮ್ಮಿಂದ ತುಂಬಾ ಕಲಿತಾರೆ ಅನ್ನುವಂಥ ಒಂದು ವಿಚಾರವನ್ನ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಇದೆಲ್ಲ ನೀನೇನ್ ಶಿಕ್ಷಕನ, ಇದೆಲ್ಲ ನಮ್ಗೆ ಹೇಳ್ಕೊಡ್ತೀಯ ಅಂತ ಅನ್ಕೋಬೇಡಿ. ಆದ್ರೆ ನಾನು ಹೇಳ್ತೀನಲ್ಲ, ಜೀವನದಲ್ಲಿ ಚಿಕ್ಕವರಿಂದನೂ ದೊಡ್ಡವ್ರು ತುಂಬಾ ಕಲಿಯೋದಿರುತ್ತೆ, ದೊಡ್ಡವರಿಂದನೂ ಚಿಕ್ಕವ್ರು ಕಲಿಯೋದು ತುಂಬಾ ಇರುತ್ತೆ. ಸೊ ಅದರಿಂದ ನನಗ್ ಗೊತ್ತಿರೋ ಒಂದಿಷ್ಟು ಮಾಹಿತಿಯನ್ನ ನಿಮ್ ಮುಂದೆ ಇಡ್ತಾ ಇದೀನಿ. ವಿಡಿಯೋ ನೋಡಿದ್ದಕ್ಕೆ ಸಿಕ್ಕಾಪಟ್ಟೆ ಧನ್ಯವಾದ. ನಾನು ಒಂದೇ ಒಂದು ಎಷ್ಟು ಜನ ಟೀಚರ್ಸ್ನ ಆಕ್ಚುಲಿ ಮಿಸ್ ಮಾಡಿದೆ. ನನ್ನ ಏಸ್ ಟ್ಯೂಷನ್ ನಾನೇನು ಹೋಗ್ತಿದ್ದೆ, ಅಲ್ಲಿ ಸಹ ಒಂದಿಷ್ಟು ಜನ ಟೀಚರ್ಸ್ ಇದ್ರು, ಅವ್ರಿಗೂ ಸಹ ಸಿಕ್ಕಾಪಟ್ಟೆ thank you. Pankaj sir ಅಂತ ಇದ್ರು, ಶ್ರೀಧರ್ ಸರ್ ಅಂತ ಇದ್ರು, ಮತ್ತೆ ಹರೀಶ್ ಸರ್ ಅಂತ ಇದ್ರು, ದೇವರಾಜ್ ಅಂತ ಇದ್ರು. ಸೊ ಇವ್ರೆಲ್ರಿಗೂ ಸಹ thank you very much ಅಂತ ಹೇಳ್ತಾ, ಹಿಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು, ಅಂಡ್ ಜೀವನದಲ್ಲಿ ಗುರಿ ಮುಂದೆ ಇರಲಿ, ಹಿಂದೆ ಯಾವಾಗ್ಲೂ ಗುರು ಇರಲಿ. ನೀವೇನ್ ಸಾಧಿಸ್ಬೇಕು ಸಾಧಿಸೇ ಸಾಧಿಸ್ತೀರಾ ಅಂತ ಹೇಳ್ತಾ ಸೈನಿಂಗ್ ಆಫ್, ನಿಮ್ಮ ಪ್ರೀತಿಯ ಸ್ಪೀಕ್ ವಿತ್ Sushan. ನಮಸ್ಕಾರ.